ದಿನಕ್ಕೆ ಬೆಳಗ್ಗೆ ಒಂದು ಇಪ್ಪತ್ತು ಲೀಟ್ರ್, ಸಂಜೆ ಒಂದು ಇಪ್ಪತ್ತು ಲೀಟ್ರ್ ಹಾಲು ಆಗ್ತದೆ ರೀ.
ಆಗ್ತಾ ಆಗ್ತಾ ಹೋದ ಸಲ
ಹಾಂ ಸರ್. ಸರ್, ಇದು ಈ ಸ್ಟಾರ್ಟಿಂಗ್ ನೀವು ತಂದ್ರಲ್ಲ ಈ ಹಸುನ, ಏನ್ ರೇಟಿಗೆ ತಂದಿದ್ರಿ ಸರ್ ಇದು?
ಹಾಂ ಅರವತ್ತೈದು ಸಾವಿರಕ್ಕೆ ತಂದಿದ್ರಿ ಸರ್.
ಸರ್, ಸ್ಟಾರ್ಟಿಂಗು ನೀವು ಎಷ್ಟು ಹಸುಗಳು ತಂದಿದ್ರಿ ಸರ್?
ಸ್ಟಾರ್ಟಿಂಗ್ ಐದು ಹಸುಗಳು ತಂದಿದ್ವಿ.
ಸ್ಟಾರ್ಟಿಂಗು ಐದು ಹಸು ತಂದಿರಿ.
ಐದು ಹಸುಗಳು.
ಹಾಂ ಸರ್.
ಒಂದು ಲಕ್ಷ ನಾಲ್ಕು ಸಾವಿರ ರೀ ಅದು.
ಒಂದು ಲಕ್ಷ ನಾಲ್ಕು ಸಾವಿರ.
ನಾಲ್ಕು ಸಾವಿರ ಅಲ್ಲೇ ಖರೀದಿ.
ಹಾಂ, ಎಲ್ಲಿ? ಚಿಂತಾಮಣಿಗೆ.
ಚಿಂತಾಮಣಿಗೆ.
ಹ್ಮ್ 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 ಹ್ಮ್
ಅದು ಹತ್ತು ಲೀಟ್ರ್ ಹಿಂಡತ್ರಿ ಸ್ಟಾರ್ಟಿಂಗ್.
ಹಾಂ, ಹತ್ತು ಲೀಟ್ರ್ ಕರೀತು. ಹಾಂ ಸರ್.
ಹಾಂ,
ಅಲ್ಲೆಲ್ಲ ಇಲ್ಲೆಲ್ಲ ಲಕ್ಷಗಟ್ಟಲೆ ಮಾತಾಡ್ತದಾರಲ್ಲ, ಅಲ್ಲಿ ಲಕ್ಷಗಟ್ಟಲೆ ಅದಾವ?
ಆ ಕಡೆ ರೇಟ್ ಇಲ್ಲಿಗಂದ್ರೆ ರೇಟ್ ಜಾಸ್ತಿ ರೀ ಅಲ್ಲಿ.
ಹಾಂ, ಹೌದ್ರಾ?
ಹೌದು ಹೌದು ಹೌದು.
ಹಾಂ ಹಾಂ ಹಾಂ
ನಮ್ಮಲ್ಲಿ ಲೋಕಲ್ಲಿಗ ಎಂಬತ್ತೈದು ಎಂಬತ್ತು ಸಾವಿರ ತೊಂಬತ್ತು ಸಾವಿರ ಸಿಕ್ಕರ ಅಲ್ಲಿ.
ಹಾಂ ಹಾಂ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, Yashasvi krushi YouTube ಚಾನಲ್ಗೆ ತಮಗೆ ಸ್ವಾಗತ ಸರ್. ಸರ್, ಮೊದಲನೇದಾಗಿ ಸ್ವಲ್ಪ ನಿಮ್ಮದು ಪರಿಚಯ ಮಾಡಿಕೊಡಿ ಸರ್.
ನಮ್ಮದು ಶೇಖಪ್ಪ ಉಜ್ಜಪ್ಪಳವರು.
ಹಾಂ ಸರ್. ಶೇಖಪ್ಪ ಉಚ್ಚ ಸರ್ ಉಜ್ಜಪ್ಪಳವರು, ಜೋಯಿಸರ ಅರಳಹಳ್ಳಿ, ಹಾಂ ಸರ್.
ಉಜ್ಜಪ್ಪಳವರು ಉಜ್ಜಪ್ಪಳವರು ಜೋಯಿಸರಹಳ್ಳಿ, ತಾಲೂಕು ರಾಣೆಬೆನ್ನೂರು.
ಸರ್, ಇದನ್ನ ನೀವು ಹಸು ಸಾಕಾಣಿಕೆ ಎಷ್ಟು ವರ್ಷದಿಂದ ಮಾಡ್ತಾ ಇದೀರಿ ಸರ್?
ನಾವು ಸುಮಾರು ವರ್ಷದಿಂದ ಮಾಡ್ತಾ ಇದ್ದೇವೆ
ಹಾಂ, ಸುಮಾರು ವರ್ಷದಿಂದ ಮಾಡ್ತಾ ಇದೀರಿ.
ಮಾಡ್ತಾ ಇದ್ದೇವೆ.
ಹಾಂ ಸರ್. ಸರ್, ಸ್ಟಾರ್ಟಿಂಗು ನೀವು ಎಷ್ಟು ಹಸುಗಳು ತಂದಿದ್ರಿ ಸರ್?
ಸ್ಟಾರ್ಟಿಂಗ್ ಐದು ಹಸುಗಳು ತಂದಿದ್ದೀವಿ.
ಸ್ಟಾರ್ಟಿಂಗು ಐದು ಹಸು ತಂದಿರಿ.
ಐದು ಹಸುಗಳು ಮತ್ತು ತರೋದು ಕೊಡೋದು ಮಾಡ್ಕೊಂತ ಇದ್ವಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಈಗ ಎರಡು ವರ್ಷದಿಂದ ಕಂಟಿನ್ಯೂ ಮಾಡ್ತಾ ಇದ್ದೇವೆ.
ಹಾಂ ಸರ್. ಈಗ ಎರಡು ವರ್ಷದಿಂದ ಕಂಟಿನ್ಯೂ ಮಾಡ್ತಾ ಇದ್ರಿ.
ಕಂಟಿನ್ಯೂ ಮಾಡ್ತಾ ಇದ್ದೇವೆ.
ಹಾಂ ಹಾಂ ಸರ್. ಸರ್, ಈಗ ಸ್ಟಾರ್ಟಿಂಗ್ ನೀವು ಏನು ಹಸು ಕಟ್ಟಿದ್ರಲ್ಲ, ಹಸು ಕಟ್ಬೇಕಂತ ನಿಮಗೆ ಹೆಂಗ್ ಬಂತು ಮನ್ಸಲ್ಲಿ?
ಹ್ಞೂ,
ನೀವು ಏನೊಂದು ಉದ್ದೇಶ ಇಟ್ಕೊಂಡು ಸ್ಟಾರ್ಟಿಂಗ್?
ನಾವು ಗೊಬ್ಬರ ಉದ್ದೇಶ ಇಟ್ಕೊಂಡು ಮಾಡಿದ್ವಿ.
ಹಾಂ ಸರ್, ಸ್ಟಾರ್ಟಿಂಗು ಗೊಬ್ಬರದ ಉದ್ದೇಶದಿಂದ ಮಾಡಿದ್ರಿ.
ಗೊಬ್ಬರ ಉದ್ದೇಶ ಇಟ್ಕೊಂಡ ಮಾಡಿದ್ವಿ.
ಹಾಂ ಹಾಂ ಸರ್.
ಈಗ ಮಾಡೋದು ಅದ ರೀ.
ಹ್ಞೂ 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 ಹಾಂ ಸರ್.
ಈಗಿರೋವು ಐದು ಹಸು ರೀ.
ಹಾಂ ರೀ.
ಕಂಟಿನ್ಯೂ ಅದನ್ನ ಮುಂದುವರ್ಸ.
ಹಾಂ ಸರ್. ಅಂದರೆ ಹೆಣ್ಗರುಗಳು ಆಗ್ತದವ ಹೆಂಗೆ, ಯಾವ ಥರ ಹೆಂಗೆ?
ಅವು ಹಿಂದೆಲ್ಲ ಹೋರಿಕರುಗಳು ಹಾಕವ್ರಿ.
ಹಾಂ ರೀ. ಹಾಂ ಹಾಂ ಹಾಂ
ಅವನ್ನೆಲ್ಲ ಕೊಟ್ವಿ ಅವು ಗಬ್ಬ ಆಗ್ಲಿಲ್ದಕ್ಕೆ.
ಹಾಂ ರೀ.
ಈಗ ಇವೆಲ್ಲ ಗಬ್ಬಾಗಿ ಒಳ್ಳೆ ಚಲೋ ಆಗೈತ್ರಿ ಈ ಸಲ.
ಹ್ಞೂ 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 ಸರ್, ಈಗೆಲ್ಲ ಟೋಟಲ್ ನಿಮ್ದು ಒಂದು ದಿನಕ್ಕೆ ಎಷ್ಟು ಹಾಲಕ್ಕೈತೆ ಸರ್?
ದಿನಕ್ಕೆ ಒಂದು ನಲ್ವತ್ತು ಲೀಟ್ರ್ ಹಾಕ್ತದ.
ನಲ್ವತ್ತು ಲೀಟ್ರ್ ಹಾಲಕ್ಕೈತೆ. ಬೆಳಗ್ಗೆ ಒಂದು ಇಪ್ಪತ್ತು ಲೀಟ್ರ್, ಸಂಜೆ ಒಂದು ಇಪ್ಪತ್ತು.
ಸಾಯಂಕಾಲ ಇಪ್ಪತ್ತು ಲೀಟ್ರ್
ಹಾಂ ಸರ್. ಹಾಂ ಸರ್, ಒಂದು ನಲ್ವತ್ತು ಲೀಟ್ರ್ ಹಾಲು ಆಗ್ತೈತೆ.
ಆಗ್ತದೆ.
ಹಾಂ ಸರ್. ಸರ್, ಈಗ ಸುಮಾರು ಏನು ನಿಮ್ಮ ಹತ್ರ ಈಗ ಒಂದು ಐದು ಹಸುಗಳದಾವಲ್ಲ, ಈ ಐದು ಹಸುಗಳಿಗೆ ನೀವು ಐದು ಒಂದು ಆರು ಏಳು ಎಲ್ಲ ಕರುಗಳೆಲ್ಲ ಸೇರ್ಕೊಂಡ್ರೆ ಆರು ಏಳು ಆಕ್ಕವೆ.
ಹ್ಞೂ,
ಇವಕ್ಕೆ ಹಸಿಮೇವನ್ನ ಎಷ್ಟು ಜಾಗದಲ್ಲಿ ಹಾಕೊಂಡಿದ್ರಿ?
ಅರ್ಧ ಎಕರೆದಲ್ಲಿ ಹಾಕ್ಯಂದ್ರಿ.
ಅರ್ಧ ಎಕರೆ ಹಾಕೊಂಡಿರಿ.
ಅರ್ಧ ಎಕರೆದಲ್ಲಿ
ಹಾಂ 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 ಅರ್ಧ ಎಕರೆ ಹಸಿಮೇವು ಹಾಕೊಂಡಿರಿ.
ಹಸು ಹಸಿ ಮೇವು ಹಾಕ್ಯಂದವ್ರಿ.
ಹಾಂ ಸರ್.
ಒಂದು ಆರು ಟ್ಯಾಕ್ಟ್ರ್ ಎಲ್ಲ ಕಟ್ ಮಾಡಿಸಿ ಇಲ್ಲಿ ಗೋಡಂನೊಳಗೆ ಹಾಕ್ಯಂದವ್ರಿ.
ಹ್ಞೂ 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 ಅದು
ಡೈಲಿ ಮೂರು ನಾಲ್ಕು ಮೇವು ಹಸಿ ಮೇವು ಹಾಕ್ತೇವ್ರಿ.
ಹಾಂ ರೀ.
ಒಂದು ಮೇವು ರಾತ್ರಿ ಒಣ ಮೇವು ಹಾಕ್ತೇವೆ.
ಹಾಂ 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 ಸರ್. ರಾತ್ರಿ ಹಸಿಮೇವು, ಒಣ ಮೇವು, ಮಾರ್ನಿಂಗ್ ಟೈಮ್ ಎರಡು ಟೈಮ್ ಹಸಿ ಮೇವು.
ಒಣ ಮೇವು. ಹಾಂ, ಮೂರು ಟೈಮ್ ನಾಲ್ಕು ಟೈಮ್ ಹಸಿ ಮೇವು ಹಸಿ ಮೇವು ಹಾಕ್ತೇವೆ.
ಹಾಂ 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 ಸರ್.
ಹಾಂ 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 ಹಾಂ
ಫುಡ್ಡು ಕೆ ಎಮ್ ಎಫ್ ಇಂದ ಹಾಕ್ತೇವ್ರಿ ನಾವು.
ಹಾಂ ಸರ್, ಫುಡ್ ಏನೇನು ಕೊಡ್ತಾಯಿದ್ದೀರಿ ಸರ್?
ಫುಡ್ ಏನಲ್ರಿ, ಕೆ ಎಮ್ ಎಫ್ ಇಂದ ಪೇ ಫೀಡ್ ಕೊಡ್ತೇವೆ.
ಹಾಂ ಸರ್.
ಸ್ವಲ್ಪ ಜೋಳ ಮ್, ಹಾಕಿರ್ತೇವೆ, ಅದನ್ನ ಸಣ್ಣ ಪುಡಿ ಮಾಡಿ ಮುಸ್ರಿ ಒಳಗೆ ನೀರಿನೊಳಗೆ ಹಾಕ್ತೇವೆ, ಕುಡಿತೇವೆ.
ಹಾಂ ಸರ್. ಹಾಂ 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 ಸರ್. ಹಾಂ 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 ಸರ್, ಅಂದರೆ ಮಿನರಲ್ ಮಿಕ್ಸ್ಚರ್ ಆ ಥರ ಎಲ್ಲ ಏನಾದ್ರು ಕೊಡ್ತಾ ಇದ್ದೀರಾ?
ಉಪ್ಪು ಅದನ್ನ ಹಾಕ್ತೇವೆ. ಹಾಂ, ಕೊಡ್ತಾ ಇದಾವ್ರಿ.
ಏನೇನು ಕೊಡ್ತೀರಿ?
ಅದು ಪೌಡ್ರ್ ಬರ್ತದ್ರಿ, ಅದು ಕೆ ಎಮ್ ಎಫ್ ಇಂದ ಅದನ್ನ ಪೌಡ್ರ್ ಕೊಡ್ತಾರೆ.
ಹಾಂ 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 ಸರ್. ಹಾಂ, ಕೆ ಎಮ್ ಎಫ್ ಇನ್ ಪೌಡ್ರ್ ಬರ್ತೈತೆ, ಆ ಪೌಡ್ರ್ ಹಾಕ್ತಾ ಇದ್ದೀರಿ ಅಂದರೆ ಅದೇ ಮಿನರಲ್ ಮಿಕ್ಸ್ಚರ್.
ಹ್ಞೂ, Mineral mixture.
ಹಾಂ ಸರ್. ಆಮೇಲೆ ಸರ್, ಈಗ ಒಂದು ದಿನಕ್ಕೆ ಬೆಳಗ್ಗೆ ಒಂದು ಇಪ್ಪತ್ತು ಲೀಟ್ರ್, ಸಂಜೆ ಒಂದು ಇಪ್ಪತ್ತು ಲೀಟ್ರ್ ಹಾಲು ಹಾಕ್ತಾ ಇದ್ದೀರಿ.
ಹಾಕ್ತಾ ಹಾಕ್ತಾರೆ.
ಹಾಂ ಸರ್, ಇದಕ್ಕೆ ನಿಮಗೆ ಟೋಟ್ಲು ಖರ್ಚು ವೆಚ್ಚಗಳೆಲ್ಲ ಎಷ್ಟು ಬರ್ತದೆ ಸರ್?
ಫಿಫ್ಟಿ ಪರ್ಸೆಂಟ್ ರೀ.
ಹಾಂ ಹಾಂ ಸರ್, ಅಂದರೆ
ಐವತ್ತು ಪರ್ಸೆಂಟ್ ಲಾಭದಾಯಕ, ಐವತ್ತು ಪರ್ಸೆಂಟ್ ಖರ್ಚೈತಿ.
ಹಾಂ, ಒಟ್ಟು ನೀವೇನು ಇಲ್ಲಿ ಹಾಲು ಹಾಕ್ತೀರಿ, ಒಂದು ದಿನಕ್ಕೆ ಐವತ್ತು ಲೀಟ್ರ್ ಹಾಕ್ತೀರಿ ಅಂದರೆ ಇಪ್ಪತ್ತೈದು ಲೀಟ್ರಿಂದ ಖರ್ಚು ಬರ್ತತೆ.
ಖರ್ಚು ಖರ್ಚು ಬರ್ತದೆ.
ಎಲ್ಲ ನೀವೇನು ಕೆಲಸಗಾರರೇನಿಲ್ಲ, ನೀವೇ ಮಾಡ್ತಾ ಇದೀರಿ?
ಇಲ್ಲ, ನಾವು ಮಾಡ್ತಾ ಇದೇವ್ರಿ.
ಹಾಂ ರೀ.
ಅಂದ್ರೆ ಫೀಡಿಂದ ಖರ್ಚು ಭಾಳ ಬರ್ತದೆ ರೀ.
ಹ್ಞೂ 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 ಫೀಡಿಂಗಿಂದ ಜಾಸ್ತಿ ಖರ್ಚಾಕತೆ.
ಜಾಸ್ತಿ ಖರ್ಚು ಬರ್ತದೆ.
ಹಾಂ ಸರ್. ಸರ್, ಅದಾದ್ಮೇಲೆ ನೀವು ಮತ್ತೆ ಬೇರೆ ಏನಾದ್ರು ಫೀಡಿಂಗ್ ಮಾಡ್ತೀರಾ ಏನು ಇದಿಷ್ಟೇ?
ಇಲ್ಲ ಇಲ್ಲ, ಏನಲ್ಲ,
ಕೆ ಹಾಂ ರೀ. ಈಗೇನು ಕೆ ಎಮ್ ಎಫ್ ಫೀಡ್ ಐತೋ ಅದೇ ಫೀಡೆ, ಆಮೇಲೆ ಮಿನರಲ್ ಮಿಕ್ಸ್ಚರು.
ಅದೇ ಫೀಡ್ ಅದ, Mineral mixer.
ಹಾಂ ಸರ್.
ಹಾಂ
ಸರ್, ನೀವೀಗ ಸ್ಟಾ ಈಗ ಸ್ಟಾರ್ಟಿಂಗು ನೀವು ಹಸು ತಂದಿರಲ್ಲ, ಮೊದಲನೇ ಹಸು ಯಾವುದು ನಿಮ್ಮ ಹತ್ರ?
ಹಾಂ, ಈಗ ಅದು ಒಂದು ಐತ್ರಿ,
ಹಾಂ ಸರ್, ಯಾವುದು ಇದು?
ಅದು ಒಂದು ಐತ್ರಿ.
ಹಾಂ ಸರ್.
ಇವೆಲ್ಲ ಮೊನ್ನೆ ಚಿಂತಾಮಣಿ ತಂದವ್ರಿ ಇವು ಹೋದ್ ಸಲ.
ಹಾಂ ಸರ್. ಸರ್, ಇದು ಈ ಸ್ಟಾರ್ಟಿಂಗ್ ನೀವು ತಂದಿರಲ್ಲ ಈ ಹಸುನ, ಏನು ರೇಟಿಗೆ ತಂದಿದ್ರಿ ಸರ್ ಇದು?
ಹಾಂ, ಅರವತ್ತೈದು ಸಾವಿರಕ್ಕೆ ತಂದ್ರಿ ಸರ್.
ಅರವತ್ತೈದು ಸಾವಿರ.
ಅರವ ಈಗ ನಾಲ್ಕು ವರ್ಷದಿಂದ.
ಎಷ್ಟು ವರ್ಷದಿಂದ? ನಾಲ್ಕು ವರ್ಷದಿಂದ. ಎಲ್ಲಿ ಸರ್?
ಇಲ್ಲಿ ಹಿರೇಕೆರೆ ತಾವ, ಅದು ಯಾವ್ದೋ ಒಂದು ಹಳ್ಳಿ ಐತ್ರಿ, ಶಿರಾಕೊಪ್ಪ ಶಿರಾಕೊಪ್ಪ ತಾವು.
ಇದಕ್ಕೆ ಶಿರಾಕೊಪ್ಪ ತಗ್ರಿ.
ಹ್ಞೂ,
ಹಾಂ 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 ಸರ್. ಏನು ರೇಟ್ ಆಗಿತ್ತಂದ್ರೆ ಅರವತ್ತೈದು ಸಾವಿರ.
ಅರವತ್ತೈದು ಸಾವಿರ.
ಎಷ್ಟೆಲ್ಲಾಗಿತ್ತು ಸರ್ ಅವತ್ತು?
ಅದು ಅಲ ಹಲ್ಲು ಮಾಡೈತ್ರಿ, ಹಲ್ಲು ಮಾಡೈತಿ.
ಹ್ಞೂ ಹ್ಞೂ ಅಲ್ಲಿ ಮಾಡಿತ್ತು.
ಹ್ಞೂ,
ಅರವತ್ತೈದು ಸಾವಿರ ಕೊಟ್ಟು ತಂದಿದ್ರಿ. ಮೊದಲನೇ ಆಕಳ ಇದೇನಾ?
ಹೌದು ಹೌದು.
ಹಾಂ ಸರ್. ಅದಾದ್ಮೇಲೆ ಸರ್
ಇವು ನಾಲ್ಕು ತಂದ್ರಿ.
ಇವು ನಾಲ್ಕು ತಗೊಂಬಂದ್ರಿ. ಇವನ್ನೆಲ್ಲ ಏನೇನು ರೇಟಿಗೆ ತಂದಿದ್ರಿ ಸರ್?
ಇವು ಎರಡು ಒಂದು ಲಕ್ಷ ನಾಲ್ಕು ಸಾವಿರ ಬಿದ್ದಾವ್ರಿ.
ಅಲ್ಲ ಸರ್, ಈಗ ಅದು ಹೇಳಿದ್ರಲ್ಲ, ಅದು ತಂದು ಈಗ ಎಷ್ಟು ವರ್ಷ ಆಯ್ತು ನಿಮ್ಮ ಹತ್ರ?
ಹಾಂ, ನಾಲ್ಕನೇ ವರ್ಷ ರೀ ಇದು.
ಇದು ನಾಲ್ಕನೇ ವರ್ಷ. ಆವತ್ತಿನ ದಿನ ಅರವತ್ತೈದು ಸಾವಿರ ತಂದಿದ್ರಿ.
ಅರವತ್ತೈದು ಸಾವಿರ ತಂದ್ರಿ.
ಹಾಂ ಸರ್. ಆಮೇಲೆ ಇದು ಯಾವಾಗ ತಂದ್ರಿ ಸರ್ ಇದು?
ಇದು ಹೋದ ವರ್ಷ ಏಪ್ರಿಲ್ ತಂದ್ರಿ.
ಹೋದ ವರ್ಷ ಏಪ್ರಿಲ್ಗೆ.
ಏಪ್ರಿಲ್ ಒಂದನೇ ಸೋಲ್ ರೀ, ಫಸ್ಟ್ನೇ.
ಎಷ್ಟನೇ ಸೋಲು ಅವಾಗ? ಫಸ್ಟ್ನೇ ಸೋಲು. ಏನ್ ರೇಟ್ ತಂದಿದ್ರಿ?
ಅದು ತೊಂಬತ್ನಾಲ್ಕು ಸಾವಿರ ರೀ ಅದು.
ತೊಂಬತ್ನಾಲ್ಕು ಆವತ್ತಿನ ಟೈಮ್ನಾಗೆ.
ಹ್ಞೂ,
ಈಗ ಹಾಲು ಎಷ್ಟು ಬರ್ತಾ ಇದೆ ಸರ್ ಅದು?
ಹಾಲು ಒಂದನೇ ಸೂಲ್ ರೀ, ಎಂಟು ಲೀಟ್ರ್ ಮಟ್ಟ ಬಂದೈತ್ರಿ.
ಹಾಂ ರೀ. ಈಗ ಎರಡನೇ ಸೋಲ್ನಾಗ?
ಎರಡನೇ ಸೂಲ್ ಇನ್ನೂ ಗಬ್ಬ ಐತ್ರಿ, ಇನ್ನೂ ಇಳಿದು ಗಬ್ಬ ಐತಿ.
ಈಗ ಈಗ ಗಬ್ಬ ಐತೆ. ಹಾಂ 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 ಆಮೇಲೆ ಇವನ್ನೆಲ್ಲ ತಗೊಂಬಂದ್ರಿ.
ಹೌದ್ರಿ.
ಆ, ಎಲ್ಲ ಅದು ಆ ಹಸು ಏನ್ ರೇಟಿಗೆ ತಾನಿದ್ರಿ?
ಇದು ಮನ್ಯಾಗ ಹುಟ್ಟಿದ್ರಿ ಇದು.
ಇದು ಮನೆಗೆ ಹುಟ್ಟಿದ್ದು.
ಹಾಂ, ಆ ಮಾರಿದ್ವಿ ಅದು ನಾಲ್ಕನ.
ಹಾಂ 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 ಹಾಂ
ಅದು ಈ ಸಲ ಈಗ ಮೊನ್ನೆ ಹದಿನೈದು ದಿವಸ ಆತ್ರಿ ಕುರ ಹಾಕಿ.
ಹ್ಞೂ ಹ್ಞೂ ಹ್ಞೂ
ಅದು ಈಗ ಎಂಟು ಲೀಟ್ರ್ ಬರ್ತೈತಿ.
ಹ್ಞೂ ಎಂಟು ಲೀಟ್ರ್ ಹಾಲು ಕರಿತೈತೆ.
ಹೌದು.
ಹಾಂ.
ಹ್ಞೂ, ಅದು ಚಿಂತಾಮಣಿಯಾಗ ತಂದಿದ್ರಿ.
ಆಮೇಲೆ ಆ ಕಡೆ ಲಾಸ್ಟಿನ ಸರ್? ಚಿಂತಾಮಣಿಗೆ.
ಹಾಂ, ಅದು ಒಂದು ಲಕ್ಷ ನಾಲ್ಕು ಸಾವಿರ ರೀ ಅದು.
ಏನು ರೇಟ್ ತಂದಿದ್ರಿ ಸರ್ ಅದನ್ನ? ಒಂದು ಲಕ್ಷ ನಾಲ್ಕು ಸಾವಿರ.
ನಾಲ್ಕು ಸಾವಿರ ಅಲ್ಲೇ ಖರೀದಿ.
ಹಾಂ, ಇಲ್ಲಿ ಚಿಂತಾಮಣಿಗೆ.
ಚಿಂತಾಮಣಿಗೆ.
ಹ್ಞೂ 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 ಹ್ಞೂ
ಅದು ಹತ್ತು ಲೀಟ್ರ್ ಹಿಂಡತ್ರಿ ಸ್ಟಾರ್ಟಿಂಗ್.
ಹಾ, ಹತ್ತು ಲೀಟ್ರ್ ಕರೀತು. ಹಾಂ ಸರ್, ಒಂದು ಲಕ್ಷ ನಾಲ್ಕು ಸಾವಿರ ಪ್ಲಸ್ ಅಲ್ಲಿಂದ ಟ್ರಾನ್ಸ್ಪೋರ್ಟು ಇದೆಲ್ಲ ನಿಮಗೆ ಎಷ್ಟು ಖರ್ಚು ಬಂದಿರ್ಬೋದು ಸರ್?
ಹಾಂ ಹ್ಞೂ ಇದು ಒಂದು ಲಕ್ಷ ಹದಿನೈದು ಸಾವಿರ ರೂಪಾಯಿ ಲೆಕ್ಕ ರೀ.
ಒಂದು ಲಕ್ಷದ ಹದಿನೈದು ಸಾವಿರ ರೂಪಾಯಿ ಖರ್ಚು ಬಂದತೆ ಸರ್.
ಹದಿನೈದು ಸಾವಿರ ರೂಪಾಯಿ. ಹ್ಞೂ ಹ್ಞೂ
ನಾನು ಇದನ್ನ ಯಾಕೆ ಕೇಳಿದೆ ಅಂದ್ರೆ, ಇವತ್ತು ಹಸುಗಳೆಲ್ಲ ಲಕ್ಷದ ಮೇಲೆ ಮಾತುಗಳಾಗಿದಾವೆ.
ಹ್ಞೂ
ಈಗ ಯಾವೇ ಹಸು ಕೇಳಿದ್ರು ಎಲ್ಲ ಲಕ್ಷ ಲಕ್ಷ ಅಂತ ಮಾತಾಡ್ತಾ ಇದಾರೆ. ನಿಮಗ್ ಗೊತ್ತಿರಂಗೆ ಆ, ಎಲ್ಲಿ ಹಸುಗಳನ್ನ ಪರ್ಚೇಸ್ ಮಾಡಿದ್ರೆ ಒಂದು ಕಮ್ಮಿ ರೇಟಿಗೆ ಸಿಗ್ತಾವ ಹಸುಗಳು?
ಕಮ್ಮಿ ರೇಟಿಗೆ ಸಿಕ್ಕವು ಅಷ್ಟು ಸರಿ ಬರಲ್ಲ ರೀ.
ಹಾ ರೀ.
ನಾವು ಚಿಂತಾಮಣಿಗೆ ಹೋಗೇ ತರ್ತೇವೆ ರೀ.
ಚಿಂತಾಮಣಿ ಹಂಗಾರೆ ಅಲ್ಲಿ ಚೆನ್ನಾಗಿದೆಯಾ ಮಾರ್ಕೆಟ್?
ಹಾಂ, ಚೆನ್ನಾಗಿದೆ, ದೊಡ್ಡ ಮಾರ್ಕೆಟ್ ರೀ, ದೊಡ್ಡ ಮಾರ್ಕೆಟ್.
ಹಾ ಹಾ ಹಾ. ಅಲ್ಲೇನು ಬ್ರೋಕರೇಜ್ ಮುಖಾಂತರ ತಕ್ಕಂತೀರೋ ಏನು ಯಾವ ಥರ?
ಬ್ರೋಕರ್ ಇರ್ತಾರೆ ರೀ.
ಹಾಂ ರೀ.
ಅಂದ್ರೆ ಇಲ್ಲಿ ಹಂಗಲ್ರಿ, ಅಲ್ಲಿ ದಲಾಲಿ ಅವನಿಗೆ ಒಂದು ಹಸು ಕೊಡ್ಸಿದ ಅಂದ್ರೆ ಒಂದು ಹಸುಗೆ ಐದುನೂರು ರೂಪಾಯಿ ಅವ್ರು ಬಾಯಿ ಬಿಟ್ಟು ವ್ಯಾಪಾರ.
ಹಾಂ ಹಾಂ ರೀ. ಹಾಂ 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 ಆ ಯಾವ ವ್ಯಾಪಾರಗಳಿಲ್ಲ.
ಅಲ್ಲೆಲ್ಲ ಈ ಟವಲ್ ಕೊಟ್ಟೆ ಇದನ್ನ ಮಾಡಿ ಇಲ್ಲ ಇಲ್ಲ ಇಲ್ಲ, ಮುಟ್ಟಬಾರ್ದು.
ಹ್ಮ್ ಹ್ಮ್ ಹ್ಮ್. ಹಾಂ ರೀ, ಆ ವ್ಯಾಪಾರಗಳು ಇಲ್ಲ.
ಹ್ಞೂ ಹ್ಞೂ ಇಲ್ಲ.
ಹ್ಮ್ ಏನಿದ್ರು ಆ ಗುಂಡಮ್ಮನ್ ಜಾಸ್ತಿ ಕಾಟ ಆತು.
ಹಾಂ ಹೌದ್ರಿ, ಈಗ ಹಂಗಾರೆ.
ಹಾ ರೀ. ಈಗ ಆ, ಎಲ್ಲಿ ಚಿಂತಾಮಣಿಗೆ ಆ, ಹಿಂಗೆ ಟವಲ್ ವ್ಯಾಪಾರಗಳಿಲ್ಲ.
ಹ್ಞೂ ಇಲ್ಲ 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 ಇಲ್ಲ, ಎಲ್ಲ ಬಾಯಿ ಬಿಟ್ಟು ವ್ಯಾಪಾರ ರೀ.
ಹಾ, ಅಲ್ಲಿ ಹ್ಮ್ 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 ಹ್ಮ್.
ಕರೆಕ್ಟ್ ಐತ್ರಿ ಅವ್ರದಲ್ಲಿ.
ಹೌದು ಹೌದು.
ಸ್ವಲ್ಪ ರೇಟ್ ಇಲ್ಲಿಗಂದ್ರೆ ಅಲ್ಲಿ ಸ್ವಲ್ಪ ಜಾಸ್ತಿ ಆಕತ್ರಿ.
ಹಾ ರೀ.
ಜಾಸ್ತಿ ಆಗತ್ತೆ, ಆದ್ರೆ ಒಳ್ಳೆ ಹಸುಗಳು ಇರ್ತಾವ್ರಿ.
ಹ್ಮ್ ಹ್ಮ್. ಅಂದ್ರೆ ನೀವು ಚಿಂತಾಮಣಿಯಿಂದ ತಂದಿರಲ್ಲ, ಏನು ಪ್ರಾಬ್ಲಮ್ ಏನಿಲ್ಲ ಹಸುವಿಂದು?
ಏನೂ ಪ್ರಾಬ್ಲಮ್ ಇಲ್ಲ, ಏನೂ ಪ್ರಾಬ್ಲಮ್ ಇಲ್ಲ.
ಹಾ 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 ಸರ್. ಹಾ, ಅದು ಎಷ್ಟಲ್ಲಾಗೈತೆ ಸರ್ ಅದು ನೀವು ತಂದಾಗ?
ಇವು ಅಷ್ಟು ಎರಡು ಎರಡು ಅಲ್ಲತ್ರಿ.
ಅದು ಎರಡಲ್ಲಾಗಿತ್ತು.
ಹಾಂ,
ಎಷ್ಟು ದಿನ ಆತ್ರಿ ತಂದದ್ನ?
ಇದನ್ನ ತಂದು ಈಗ ವರ್ಷದ ಮ್ಯಾಲ ಮೂರು ತಿಂಗಳಾತ್ರಿ.
ಎರಡು ವರ್ಷ.
ಹಾ, ಅವತ್ತು ತೊಂಬತ್ತ ಎಷ್ಟು ಅಂದ್ರಲ್ರಿ?
ಒಂದ್ ಲಕ್ಷ.
ಒಂದು ಲಕ್ಷ ನಾಲ್ಕು ಸಾವಿರ.
ಒಂದ್ ಲಕ್ಷದ ನಾಲ್ಕು ಸಾವಿರ.
ಹ್ಞೂ
ಹಾ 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 ಹಾ.
ದಲಾಲಿ ಎಲ್ಲ ಅಂದ್ರೆ ಒಂದೂವರೆ, ಒಂದು ಕಾಲ, ಒಂದು ಲಕ್ಷ ಹದಿನೈದು ಸಾವಿರ.
ಹಣ ಹಂಗೆ ಬೀಳಲ್ಲ.
ಹ್ಮ್ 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 ಹ್ಮ್.
ಹ್ಞೂ
ದಲಾಲಿ ಅದು ಹೇಳ್ಕೊಂಬರೋದು.
ಎಲ್ಲ ಇದು ಟ್ರಾನ್ಸ್ಪೋರ್ಟ್ ಗಿನ್ಸ್ಪೋರ್ಟ್ ಎಲ್ಲ ಸೇರ್ಕೊಂಡು.
ಹಾಂ, ಖರ್ಚು ಖರ್ಚು ಐತಿ. ಹ್ಞೂ
ಹಾ ಸರ್. ಸರ್, ನೀವೀಗ ಮೊನ್ನೆ ಒಂದು ಹಸು ಕೊಟ್ಟಿವಿ ಅಂದ್ರಲ್ಲ, ಅದು ಯಾವ ತರ ಇತ್ತು ಅದು ಹಸು?
ಹ್ಞೂ
ಇದು ಎಚ್ ಎಫ್ ಅದೇ ಕಲರು ಅದೇ ತರದ್ದೇ.
ಇದು ಇದೇ ಥರ ರೀ, ಇದೇ ಥರ, ಅದೇ ಥರ ರೀ.
ಏನ್ ರೇಟಿಗೆ ಕೊಟ್ರಿ ನೀವು?
ಅದು ಬರೀ ನಲ್ವತ್ನಾಲ್ಕು ಸಾವಿರ ಕೊಟ್ಟಿವ್ರಿ ಅದು.
ನಲ್ವತ್ನಾಲ್ಕು ಸಾವಿರ.
ಹೌದು ರೀ.
ಏನ್ ಸರ್ ಹಂಗೆ?
ಅದು ಗಬ್ಬ ಆಗ್ಲಿಲ್ಲ ರೀ ಅದು.
ಹಾ, ಗಬ್ಬಾಗಿದ್ದಲ್ಲ.
ಒಂದು ವರ್ಷದ ಮಟನೂ ಟೂಬ್ ಹಾಕ್ಸಿದ್ರೆ ಗಬ್ಬ ಆಗ್ಲಿಲ್ಲ.
ಹಾಂ ರೀ. ಹಾಂ ರೀ.
ನಮಗೆ ಸ್ವಲ್ಪ ಕೆಲಸನ ಓವರ್ ಆಕತಿ ಅಂದ್ ಅದನ್ನ ಕೊಟ್ಟಿವ್ರಿ.
ಹ್ಮ್ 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 ಹ್ಮ್. ಏನು ಪ್ರಾಬ್ಲಮ್ ಇರ್ಬೋದು ಸರ್ ಗಬ್ಬಾಗ್ಲು?
ಅದು ಎಲ್ಲ ಡಾಕ್ಟರ್ ತೋರಿಸಿದ್ರಿ, ಟೂಬ್ ಹಾಕ್ಸಿದ್ವಿ.
ಹಾಂ ರೀ.
ತಿಂಗಳಿಗೊಂದು ಟೂಬ್ ಹಾಕ್ಸಿದ್ರೆ ಅದು ಗಬ್ಬ ನಿಲ್ಲಿಲ್ಲ.
ಅದು ತಂದದ್ದ?
ಹೌದ್ರಿ, ಅದು ತಂದದ್ದು.
ಇದ್ರ ಜೊತೆಗೆ.
ಹಾಂ ಹಾಂ. ಇದು ಅದು ಜೊತೆಗೆ ಬಂದವು. ಹಾಂ ಹಾಂ ಹಾಂ. ಒಟ್ಟು ಹೊರಗಡೆ ಈಗ ಕೆಲವೊಂದು ಚಿಂತಾಮಣಿಗೆ ಅಲ್ಲೆಲ್ಲ ಒಂದು ಸ್ವಲ್ಪ ವ್ಯಾಪಾರ ಬಹಳ ತೊಂದರೆ ಅಂತ ಮಾತಾಡ್ತಾರೆ.
ಇಲ್ರಿ, ಹಂಗೇನಿಲ್ರಿ, ಹಂಗೇನು ತೊಂದರೆ ಏನಲ್ಲ.
ಏನಿಲ್ಲ. ಹ್ಮ್. ಒಟ್ಟೇನು ಪರ್ಚೇಸ್ ಮಾಡ್ಬೋದು ಅಲ್ಲಿ.
ಮಾಡ್ಬೋದು ಮಾಡ್ಬೋದು.
ಹ್ಮ್. ಅಲ್ಲೆಲ್ಲ ಈಗ ಸರ್, ಈಗ ಅಲ್ಲೆಲ್ಲ ಇಲ್ಲೆಲ್ಲ ಲಕ್ಷಗಟ್ಟಲೆ ಮಾತಾಡ್ತಿದಾರಲ್ಲ, ಅಲ್ಲಿ ಲಕ್ಷಗಟ್ಟಲೆನ ಅದಾವ?
ಆಗಲ್ರಿ, ಇಲ್ಲಿಗಂದ್ರೆ ರೇಟ್ ಜಾಸ್ತಿ ರೀ ಅಲ್ಲಿ.
ಹಾ, ಹೌದ್ರಾ?
ಹೌದು ಹೌದು ಹೌದು.
ಹಾ ಹಾ ಹಾ.
ನಮ್ಮಲ್ಲಿ ಲೋಕಲ್ಲಿಗ ಎಂಬತ್ತೈದು ಎಂಬತ್ತು ಸಾವಿರ ತೊಂಬತ್ತು ಸಾವಿರ ಸಿಕ್ಕರ ಅಲ್ಲಿ ಒಂದು ಲಕ್ಷ ಐದು ಹತ್ತು ಸಾವಿರ ಮಟ ಸಿಗ್ತಾವ್ರಿ ಅವು.
ಹಾ ಹಾ. ಹ್ಮ್ ಹ್ಮ್ ಹ್ಮ್.
ಹ್ಞೂ
ಅಂದ್ರ ಒಂದೇ ಸೂಲ ಅಲ್ರಿ ಇಳಿಯೋದ, ಅವು ಒಂದೇ ಸೂಲ್ ಗಬ್ಬದವು.
ಹ್ಮ್ ಹ್ಮ್ ಹ್ಮ್.
ಅದಾಗ ಎರಡು ಸೂಲು ಮೂರು ಸೂಲ ರೇಟ್ ಕಡಿಮೆ ಇರ್ತಾವು.
ಹ್ಮ್
ಇವೆಲ್ಲ ಒಂದೇ ಸುಲಿನಿಂದ ರೇಟ್ ಜಾಸ್ತಿ ಅಲ್ಲ.
ಹಾಂ ಹಾಂ ಹಾಂ
ಅಂಥವು ತಂದಾರ ನಮ್ಮ ಮನೆ ಪಾರ್ಟಿ.
ಹ್ಮ್ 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 ಸರ್, ಅದಾದ್ಮೇಲೆ ಈ ಶೆಡ್ನ ನೀವು ಏನಾದರೂ ಸರ್ಕಾರದಿಂದ ಯಾವ್ದಾದ್ರು ಸ್ಕೀಮಲ್ಲೆಲ್ಲ ಮಾಡಿಸಿದ್ರ?
ಇಲ್ಲ ಇಲ್ಲ ರೀ, ಎಲ್ಲ ಸ್ವಂತ ಸ್ಕೀಮ್ ಏನಲ್ರಿ.
ಎಲ್ಲ ನಿಮ್ಮ ಸ್ವಂತ ಇದ್ರಲ್ಲೇ ಮಾಡಿಸಿರೋದು? ಹಾಂ ಸರ್. ಸರ್, ಈ ಶೆಡ್ಡಿನ ಅಳತೆ ಒಂಚೂರು ಹೇಳ್ತೀರಾ ನೀವು? ಯಾಕೆ ಕೇಳಿದೆ ಅಂದ್ರೆ ಇದನ್ನ ಈ ಭಾಳ ಚೆನ್ನಾಗೈತೆ. ಸೊ ಸುತ್ತಲೂ ಗಾಳಿ ಆಡ್ತತೆ, ಆಮೇಲೆ ಒಂಥರ ಚೆನ್ನಾಗಿ ನೀಟ್ನೆಸ್ ಚೆನ್ನಾಗೈತೆ. ವಾಲ್ಡಿನೂ ಕರೆಕ್ಟಾಗಿ ಮಾಡಿದ್ದೀರಿ ಮೇಲ್ಗಡೆ.
ಮೂವ ಮೂವತ್ತೈದು.
ಸರ್, ಹಿಂಗೆ ಹಿಂಗೆ ಹೇಳ್ರಿ ಫಸ್ಟು, ಈ ಗೋಡೆಯಿಂದ ಆ ಗೋಡೆಗೆ, ಆ, ಈ ಗ್ವಾದ್ನಿಗೆ ಎಷ್ಟು ಡಿಸ್ಟೆನ್ಸ್ ಇದೆ?
ಹಾಂ ಹಾಂ ಇದ್ರೆ ಹದಿನಾಲ್ಕು ಫುಟ್ ಐತ್ರಿ ಇದು.
ಹಾಂ ರೀ. ಎಲ್ಲಿಂದ?
ಇಲ್ಲಿಂದ.
ಅಲ್ಲಿಂದ ಎಲ್ಲಿವರೆಗೂ?
ಹ್ಞೂ ಇಲ್ಲಿವರೆಗೆ.
ಇಲ್ಲಿವರೆಗೂ ಹದಿನಾಲ್ಕು ಫೂಟು.
ಹ್ಞೂ
ಹಾಂ ಸರ್, ಅದಾದ್ಮೇಲೆ ಅಲ್ಲಿ ಗ್ವಾದ್ನಿ ಎಷ್ಟು ಮಾಡ್ಕೊಂಡಿರಿ?
ಗಾನ್ಲಿ ಮೂರು ಫುಟ್ ರೀ.
ಮೂರು ಫುಟ್ ಗ್ವಾದ್ನಿ ಮಾಡ್ಕೊಂಡಿರಿ.
ಹೌದು ಹೌದು.
ಹಾಂ ಸರ್, ಅದ ಆ ಕಡೆಗೆ ಮತ್ತೆ?
ಆ ಕಡೆಗೆ ಅದು ದನ ಕಟ್ಟಕ್ಕೂ ಬರ್ತೈತ್ರಿ.
ಹಾಂ ರೀ.
ಹಿಂಗೆ ನಾವು ಸಾಮಾನ್ಯ ಗಮನ ಹೋಗ್ಯಾಕೆ ಮಾಡ್ಕೊಂಡು.
ಅಲ್ರಿ, ಅತ್ಲಾಗ ಎಷ್ಟು ಉದ್ದ ಐತೆ?
ಅದು ಹದಿನೈದು ಫುಟ್ ಐತ್ರಿ ಅದು.
ಹದಿನೈದು ಅಡಿ ಐತೆ. ಹಿಂಗಿಂಗೆ ಸರ್? ಹಿಂಗಿಂಗೆ ಹಿಂಗಿಂಗೆ ಮೂವತ್ತೊಂದು.
ಮೂವತ್ತೊಂದು ಅಡಿ. ಹ್ಞೂ
ಹಿಂಗಿಂಗೆ ಮೂವತ್ತೊಂದು.
ಹಿಂಗ ಮೂವತ್ತೈದು ಮೂವತ್ತೊಂದು.
ಹ್ಮ್. ಮೂವತ್ತೈದು ಮೂವತ್ತೊಂದರಲ್ಲಿ ಮಾಡ್ಕೊಂಡಿರಿ.
ಹ್ಞೂ ಒಟ್ಟು ಚೌರಸ್ ಇದು.
ಹ್ಮ್ ಹ್ಮ್ ಎಷ್ಟು ಖರ್ಚು ಬಂತು ಸರ್ ಇದು?
ಇದು ಒಂದು ಹದಿನೈದು ಲಕ್ಷ ಬಂತ್ರಿ ಇದು.
ಎಷ್ಟು ಸರ್?
ಹದಿನೈದು ಲಕ್ಷ.
ಹದಿನೈದು ಲಕ್ಷ ಮೇಲ್ಗಡೆ ಕಬ್ಬಣ ಎಲ್ಲ ಸೇರ್ಕೊಂಡು.
ಹ್ಞೂ ಎಲ್ಲ ಒಂದು ಎಲ್ಲ ಅದು ನಾವು ಈ ಕಬ್ಬಣ ಹಾಕ್ಸಿಲ್ರಿ ಅದು.
ಹಾಂ.
ಅದು ಇನ್ನೊಂದು ಟೈಪ್ ಬರ್ತದೆ, ಜಂಗ್ ಹತ್ತಲ್ಲ, ಆ ಕಬ್ಬಣ ಹಾಕ್ಸಿ ನಾವು.
ಹಾಂ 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 ಹೌದ್ರಾ?
ಹಂಗಾಗಿ ಸ್ವಲ್ಪ ಖರ್ಚು ಜಾಸ್ತಿ ಬಂತು.
ಒಟ್ಟು ಜಂಕ್ ಜಂಕ್ ತಿನ್ನಲ್ಲ.
ಹಾಂ, ಜಂಗ್ ಹತ್ತಲ್ಲ.
ಹಾಂ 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 ಆ ಥರ ಮಾಡ್ಕೊಂಡಿರಿ ಸರ್. ಈಗ ಇನ್ನೊಂದು ಲಾಸ್ಟ್ನೇದು ಕೊನೆಯದಾಗಿ, ಹೊಸದಾಗಿ ಯಾರಾದರೂ hainugarike ಮಾಡ್ತಾ ಇರ್ತಾರೆ. ಈಗ ಸುಮಾರು ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದೀರಿ ಹೇಳ್ರಿ?
ಇನ್ನೂ ಹೊಲ ಭಾಳ ವರ್ಷ ಆತ್ರಿ.
ಭಾಳ ವರ್ಷದಿಂದ ಮಾಡ್ತಾ ಇದ್ರಿ.
ಮಾಡ್ತಾ ಸುಮಾರು
ಹೊಸದಾಗಿ hainugarike ಮಾಡೋಂಥವ್ರಿಗೆ ನಿಮ್ಮ ಕಡೆಯಿಂದ ಏನ್ ಟಿಪ್ಸ್ ಹೇಳ್ತೀರಿ ಸರ್?
ಮಾಡ್ಬೋದು ರೀ, ಒಳ್ಳೇದು ಅದು.
ಹಾಂ ಸರ್. ಹಾಂ ಸರ್.
hainugarike ನೋಡ್ರಿ, ಕರೆಕ್ಟ್ ವರ್ಷ ವರ್ಷ ಒಂದೊಂದು ಕರ ಹಾಕಿ ಹೆಣ್ಗರ ಹಾಕಿದ್ರೆ ರೂಪಾಯಿಗೆ ರೂಪಾಯಿ ಲಾಭ ರೀ ಅದು.
ಹಾಂ ಸರ್. ಹ್ಞೂ
ಇತರದ್ರಂಗ ಕಡಿಮೆದಲ್ಲ, ಅದು ಸ್ವಲ್ಪ ಹೆವಿ ಅನಿಸ್ತತ್ರಿ ಕೆಲಸ ಮಾಡ್ಬೇಕ್ರಿ.
ಹಾಂ ರೀ. ಹಾಂ ಸರ್. ಹಾಂ ರೀ. ಹಾಂ. ಅಂದ್ರೆ ಏನೋ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಕೆಲಸ ವಜೆ ಅನಿಸ್ತತೆ.
ವಜ್ಜೆ ಅನಿಸ್ತತಿ.
ಹಾಂ ರೀ.
ಹ್ಞೂ
ಒಟ್ಟು ಕೆ hainugarike ಒಟ್ಟು ಲಾಭನೇ ಇದೆ.
ಲಾಭ ಲಾಭ ಐತ್ರಿ.
ಒಟ್ಟು ಏನೋ ಒಂದು ಫಿಫ್ಟಿ ಪರ್ಸೆಂಟ್ ಖರ್ಚು ಬರುತ್ತೆ, ಫಿಫ್ಟಿ ಪರ್ಸೆಂಟ್ ಉಳಿತೈತೆ.
ಫಿಫ್ಟಿ ಪರ್ಸೆಂಟ್ ಲಾಭ ಬರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದು ಹೆಣಗರ ಹಾಕ್ಯಂತ ಹೋದ್ರೆ ರೂಪಾಯಿಗೆ ರೂಪಾಯಿನ ಲಾಭ ರೀ ಅದು.
ಹಾಂ ಸರ್. ಹ್ಞೂ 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 ಹಾಂ
ಹ್ಮ್
ಇವು ಫಸ್ಟ್ಗೆ ಹೋರಿ ಕರ ಅದು ರೀ.
ಹಾಂ ರೀ.
ಯಾವ ಹಿಡ್ಗಾರಾಗಿದ್ರು ಜಗ್ಗ ಕರ ಹಾಕಿದ್ರಿ ನಮ್ಮ ಅವು ಬಂದು ಅಷ್ಟು ಹೋರಿ ಕರ ಇದ್ರು.
ಹಾಂ ಅಮ್ಮ. ಹಾಂ, ಹೋರಿಕರುಗಳು ಜಾಸ್ತಿ ಆಗಿದ್ವು. ಹಾಂ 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 ಹಾಂ
ಹ್ಮ್ ಹ್ಮ್
ಈಗ ಅವು ಇವು ಅಂದ್ರೆ ಒಂದು ಹತ್ತು ಹನ್ನೆರಡು ಹಾಕಾಕಿದ್ರು.
ಹ್ಞೂ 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 ಸರ್, ಈಗ ಪ್ರೆಸೆಂಟು ಒಂದು ಟೈಮಿಗೆ ಎಷ್ಟು ಹಾಲು ಆಗ್ತದೆ ರೀ?
ಈಗ ನಾವು ನಲ್ವತ್ತು ಲೀಟ್ರ್ ಮಟ್ಟ ಹಾಕೇವ್ರಿ.
ಹಾಂ ರೀ. ಹಾಂ ರೀ.
ಈಗ ಎರಡು
ಹಾಂ ರೀ.
ಮೂರ ಹಿಂಡ್ತಾವ್ರಿ.
ಹಾಂ ರೀ.
ಈಗ ಇಪ್ಪತ್ತು ಲೀಟ್ರ್ ಹಾಕ್ತೇವ್ರಿ ಒಪ್ಪತ್ತಿಗೆ. ಎರಡು ಹೊತ್ತಂದ್ರೆ ನಲ್ವತ್ತು ಲೀಟ್ರ್ ಹಾಕ್ತೀವಿ.
ಹ್ಮ್ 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 ಸರ್, ಈ ಕರುಗಳಿಗೆ ಪೋಷಣೆ ಎಲ್ಲ ಏನೇನ್ ಮಾಡ್ತಾ ಇದೀರಿ, ಏನೇನ್ ಕೊಡ್ತಾ ಇದೀರಿ, ಹಾಲು ಎಷ್ಟು ಕೊಡ್ತೀರಿ?
ಹಾಲು ಒಂದು ಒಂದು ಲೀಟ್ರ್ ಕೊಡ್ತಾವ್ರಿ ಸಣ್ಣ ಉದ್ದಾಗ.
ಹಾಂ ಸರ್.
ದೊಡ್ಡ ಆದ್ಮೇಲೆ ಒಂದು ಅರ್ಧ ಲೀಟ್ರ್ ಕೊಡ್ತೇವೆ. ಅಲ್ಲಿ ಹಾಂ ಎರಡೂವರೆ ತಿಂಗಳಿಗೆ ಮೂರು ತಿಂಗಳಿಗೆ ಅಲ್ಲಿ ಬಂದ್ ಮಾಡ್ತೇವೆ ಹಾಲು.
ಒಂದೂವರೆ ಲೀಟ್ರ್. ಹಾಂ ರೀ. ಹಾಂ, ಮೂರು ತಿಂಗ್ಳಿಗೆ ಬಂದ್ ಮಾಡಿ ಅಲ್ಲಿಂದ ಮೇವು ಹಸಿ ಮೇವು ಮೇವು ಮತ್ತೆ ಈ ಥರ ಬೂಸ ಈ ಥರದ್ದು ಕೊಡೋಕೆ ಸ್ಟಾರ್ಟ್ ಮಾಡ್ತೀರಿ.
ಮೇವು ಫುಡ್ ಹಾಕ್ತೇವ್ರಿ. ಹ್ಞೂ ಫುಡ್ ಹ್ಞೂ ಬೂಸ ಹಾಕಿ. ಹ್ಞೂ
ಓಕೆ ಸರ್, ನೀವೇ ಕೈಯಲ್ಲಿ ಹಿಂಡ್ತೀರೋ ಏನು ಏನಾದ್ರು ಮಷಿನ್ ಮಾಡ್ಕೊಂಡಿರಿ?
ಇಲ್ಲ, ಮಿಷನ್ನಿಗೆ ಎಂಟು ಮಿಷನ್ ಮಾಡಿದ್ವಿ.
ಸ್ವಲ್ಪ ತೋರಿಸಿ ಹೇಳಿ ಸರ್, ಅದು ಯಾವ ಕಂಪ್ನಿ ಸರ್ ಇದು?
ಏನ್ರಿಪ್ಪ ಕಂಪ್ನಿ ಲಕ್ಷ ಎಲ್ಲ ನಮ್ಮ ಹುಡುಗ ಗೊತ್ತು.
ಹಾಂ ರೀ.
ಹ್ಞೂ ಒಟ್ಟು ಇದು ರೀ.
ಹಾಂ ರೀ. ಈ ಸಿದ್ಧ ಸಿದ್ಧಿ ವಿನಾಯಕ
ಹ್ಞೂ
ವಿನಾಯಕ ಏನೇನು ಎಷ್ಟು ಬಂತು ಸರ್ ಇದು ಖರ್ಚು?
ಇದು ನಲ್ವತ್ತು ಸಾವಿರ ಬಂತ್ರಿ.
ನಲ್ವತ್ತು ಸಾವಿರ.
ಹ್ಞೂ
ಎಷ್ಟು ಆಕಳ ಕರಿಬೋದು ರೀ ಒನ್ ಟೈಮ್ನಾಗ?
ಇದು ಹತ್ತು ಆಕಳ ಮಟನ ಕರಿಬೋದು.
ಹತ್ತು ಆಕಳ ಮಟ್ಟನು ಕರಿಬೋದು.
ಕರಿಬೋದು ಕರಿಬೋದು ಕರಿಬೋದು.
ಇದು ಕರೆಂಟಿಗೆ ಅಷ್ಟೇ ಓಡ್ದೆ, ಚಾರ್ಜರ್ ಆ ಥರ ಏನಿಲ್ಲ?
ಹಾಂ ಇಲ್ಲ, ಯು ಪಿ ಎಸ್ ಐತ್ರಿ.
ಯು ಪಿ ಎಸ್ಸಿಗೂ ರನ್ ಆಗುತ್ತೆ.
ಯು ಪಿ ಯು ಪಿ ಎಸ್ಗೆ ರನ್ ಆಗದ್ರಿ.
ಹಾಂ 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 ಹಾಂ
ಕರೆಂಟ್ ಇತ್ತ ಯು ಪಿ ಎಸ್.
ಹಾಂ ಸರ್. ಓಕೆ
ನಲ್ವತ್ತು ಸಾವಿರಕ್ಕೆ ಇದು ಮಿಷನ್.
ಹಾಂ ಸರ್.
ಇದೆಲ್ಲ ಹಿಂಡೋದು, ಅದು ಕ್ಯಾನು ಬಂದದ್ರಿ.
ಹಾಂ ಸರ್. ಓಕೆ ಸರ್. ಸರ್, ಕ ಕೊನೆಯದಾಗಿ ಹಸುಗಳಿಗೆ ನಿಮಗೆ ಇಷ್ಟು ದಿನ ಏನು ನೀವು ಹಸುಗಳು ಸಾಕ್ಯಂತ ಬಂದಿರಲ್ಲ, ಹಸುಗಳಲ್ಲಿ ಯಾವ್ದಾದ್ರು ಆ, ದೊಡ್ಡ ರೋಗ ಅನ್ನೋದು ನಿಮಗೆ ಕಂಡರಂತ ಸನ್ನಿವೇಶಗಳಿದಾವ?
ಹಾಂ ಐತ್ರಿ.
ಯಾವ್ದು ಸರ್?
ಒಂದು ಈಗ ಒಂದು ಮೂರು ವರ್ಷದಿಂದ ಒಂದು ಆಕಳ ತಂದಿದ್ರಿ.
ಹಾಂ ಸರ್.
ಅಲ್ಲಿ ಬೆಂಗಳೂರಿಂದ ಆ ಕಡೆ.
ಹಾಂ ಸರ್.
ಅದು ಚತ್ತಲ್ಗರ ರೀ.
ಹಾಂ ರೀ.
ಕರಾಕ್ ಒಂಬತ್ತು ದಿನಕ್ಕೆ ತೀರ್ಕೊಂತ್ರಿ ಅದು.
ಹಾಂ ಹಾಂ ಹಾಂ
ಅದು ಯಾವ ಕಾಯಿಲೆ ಅಂತನೂ ಕಂಡಿಡಕ್ ಆಗಲಿಲ್ಲ. ಎಲ್ಲ ಡಾಕ್ಟರ್ ಕರ್ಸಿದ್ರು.
ಹಾಂ ರೀ.
ಧಾರವಾಡದಾಗ ಕರ್ಸಿದ್ವಿ, ರಾಣೆಬೆನ್ನೂರವರು, ಹಾವೇರಿಯವರು ಎಲ್ಲ ಬಂದು ನೋಡಿದ್ರು ಅದು ಏನು ಬದುಕಲಿಲ್ಲ ರೀ.
ಹಾಂ ರೀ. ಹಾಂ ರೀ. ಏನು ಏನು ಪ್ರಾಬ್ಲಮ್ ಅಂತದ?
ಅದು ಏನಂತನ ಡಾಕ್ಟ್ರಿಗೆ ಗೊತ್ತಾಗ್ಲಿಲ್ಲ ರೀ.
ಏನು ರೇಟಿಗೆ ತರಿಸಿದ್ರಿ ಅದನ್ನ?
ಅದು ತೊಂಬತ್ತೈದು ಸಾವಿರ ತಂದ್ವಿ.
ತೊಂಬತ್ತೈದು ಸಾವಿರ. ಎಲ್ಲಿಂದ?
ಅದು ಚಿಂತಾಮಣಿಯಿಂದ ರೀ.
ಚಿಂತಾಮಣಿಯಿಂದಾನೆ.
ಹ್ಞೂ
ಇಲ್ಲಿ ಬಂದು ಎಷ್ಟು ದಿನದಾಗ ಸಾಯ್ತು ಸರ್ ಅದು?
ಅದು ಇಲ್ಲಿ ಬಂದು ಒಂದು ಮೂರು ತಿಂಗಳು.
ಹ್ಞೂ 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 ಹ್ಞೂ
ನಾವು ಇನ್ನೂ ಎರಡು ತಿಂಗಳು ಗಬ್ಬದ ಇಳಿಯೋದು ಮುಂಚೆ ತಂದಿದ್ವಿ.
ಹಾಂ ಸರ್.
ಆಮೇಲೆ ಇಳಿದ ಮೇಲೆ ಒಂಬತ್ತು ದಿವ್ಸಕ್ಕೆ ಕತ್ತಿರ್ಕಂತ.
ಹಾಂ ಹಾಂ ಸರ್, ಈಗ ಕೆಲವೊಂದು ಈಗ ಈ ಥರದ ಘಟನೆಗಳು ನಡೀತಾ ಇರ್ತವೆ. ಈಗ ಮತ್ತೆ ನಿಮ್ಮ ಹಸುಗಳಿಗೆ ನೀವೇನಾದ್ರೂ ಇನ್ಶೂರೆನ್ಸ್ ಆ ಥರ ಏನಾದ್ರು ಮಾಡಿಸಿ?
ಇನ್ಶೂರೆನ್ಸ್ ಮಾಡಿಸಿದ್ರಿ.
ಪ್ರತಿಯೊಂದಕ್ಕೂ ಮಾಡಿಸಿರಿ.
ಮಾಡಿಸಿ ಮಾಡಿಸಿ.
ಆವಾಗ ಒಂದು ಆಕಳು ಸಾಯ್ತು ಅಂದ್ರಲ್ಲ, ಅದಕ್ಕೆ ಇನ್ಶೂರೆನ್ಸ್ ಇರ್ಲಿಲ್ವಾ?
ಇತ್ತು ಇತ್ತು ಇತ್ತು.
ಎಷ್ಟು ಕ್ಲೇಮ್ ಆಗ್ತದ?
ಐವತ್ತು ಸಾವಿರ ಕ್ಲೇಮ್ ಆತು.
ಐವತ್ತು ಸಾವಿರ.
ಐವತ್ತು ಸಾವಿರನ ಐತ್ರಿ ಅವಾಗ.
ಹಾಂ ರೀ.
ಐವತ್ತು ಸಾವಿರ ಕ್ಲೇಮ್ ಆತು.
ಹಾಂ ರೀ.
ಈಗ ಇವೆಲ್ಲ ಅರವತ್ತು ಸಾವಿರ ಮಾಡ್ಸೈತ್ರಿ ಇವಕ್ಕೆ.
ಹ್ಞೂ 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 ಅರವತ್ತು ಸಾವಿರ ರೂಪಾಯಿ ಅಂದ್ರೆ ಈಗ ಇತ್ತೀಚೆಗೆ ಆಗಿರೋದು, ಮೊದಲೆಲ್ಲ ಐವತ್ತು ಸಾವಿರನೇ ಇದ್ದಿದ್ದು.
ಐತಿ ಐತಿ. ಐವತ್ತು ಸಾವಿರ.
ಹಾಂ ಹಾಂ ಅಂದರೆ ರೈತರು ವಿಶೇಷವಾಗಿ ಈ ಥರದ್ದು ಮಾಡ್ಕೊಂತ ಇದ್ರೆ ಸೇಫ್ಟಿ, ಅವು ಬರೋದು ಬೇಡ. ಬಟ್ ಏನಾದ್ರೂ ಇಂಥ ಅಚಾನಕ್ಕಾಗಿ ಇಂಥ ಅವಘಡಗಳು ಆದಾಗ ಆ ಒಂದು ಸ್ವಲ್ಪ ನಾವು ಹಾಕಿರೋ ಬಂಡವಾಳದ ಅಮೌಂಟ್ ಆದರೂ ಕೈ ಸಿಗ್ತತೆ.
ಈಗ ಈಗ ನಾವು ಅಷ್ಟ ಅಲ್ರಿ, ಬೇರೆದವ್ರಿಗೆ ಇನ್ಶೂರೆನ್ಸ್ ಮಾಡ್ಸ್ರಿ ಅಂತ ನಾವು ಸ್ಕೋಪ್ ಕೊಟ್ಟು ಹೇಳ್ತೇವೆ.
ಹಾಂ, ಹೌದೌದು
ಹ್ಞೂ ಹ್ಞೂ
ಈಗ ನಾವು ಮಾಡಿಸ್ತೇವೆ, ಕರೆಸ್ತೇವ್ರಿ ಅವ್ರ್ನ ಮಾಡ್ದವ್ರು
ಅದು.
ಇಲ್ಲಿ ಡಾಕ್ಟ್ರನ್ನ ಕರ್ಸಿರ್ತೇವೆ.
ಹಾಂ ಹಾಂ
ಬಂದಿರ್ತಾರ.
ಅವ್ರೆಲ್ಲರೂ ಕರ್ಸಿ ಇಲ್ಲೇ ನಮ್ಮ ಮನೆ ತನಕ ಬಂದು ಎಲ್ಲರೂ
ನಮ್ಮ ಮನ್ಯಾಗ ಹಾಕಿಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಮಾಡಿಸ್ಕೊಂಡು ಹೋಗಾರೆ ಇನ್ಶೂರೆನ್ಸ್.
ಹಂಗೆ ಕರೆಕ್ಟ್ ನಾವು ಬಂದವ್ರು.
ಬಂದಾರಂತ ಹೇಳಿ.
ಹಾಂ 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 ಓಕೆ ಸರ್. ಸರ್, ಕೊನೆಯದಾಗಿ ನಮ್ಮ ರೈತರುಗಳಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಒಳ್ಳೇದಂತ ಇಷ್ಟಪಡ್ತಾರೆ.
ಒಟ್ಟು hainugarike ಲಾಭದಾಯಕವಾಗಿದೆ.
ಒಳ್ಳೆಯದು, ಲಾಭದಾಯಕ, ಲಾಭದಾಯಕ.
ಹಾಂ, ಓಕೆ, thank you sir. ಒಂದು ನಿಮ್ಮ ಒಂದು ಸಮಯನ ಫ್ರೀ ಮಾಡ್ಕೊಂಡು ನಮಗೆ ಒಂದು ಒಳ್ಳೆ ಸಂದರ್ಶನ ಕೊಟ್ಟದಕ್ಕೆ.
ಕಲ್ತವ್ರಿಗೆ ನೌಕರಿ ಸಿಗಂಗಿಲ್ಲ, ನೌಕರಿ ಸಿಗಂಗಿಲ್ಲ ಅಂತ ಅಂತಾರಲ್ರಿ.
Thank you.
ಅಮ್ಮ, ಏನೋ ಹೇಳ್ತಾ ಇದ್ದೀರಿ, ತಡ್ರಿ ತಡ್ರಿ ಒಂದು ಸೆಕೆಂಡ್.
ಇಂಥ ಇಂಥವೆಲ್ಲ ಆಕಳುಗಳ ಅವನ್ನ ಮಾಡಂತ.
ಹೇಳ್ರಿ ಅಮ್ಮ, ಏನು ಹೇಳ್ರಿ ಅಮ್ಮ.
ಅಲ್ಲಿ ನೋಡ್ರಪ್ಪ, ಎಲ್ಲರೂ ಶಾಲಿಗೆ ಹೋದಾರು ಕಲ್ತಾರು, ನಮಗೆ ನೌಕರಿ ಇಲ್ಲ ಅಂತ ಇದು ಮಾಡ್ಬ್ಯಾಡ್ರಿ.
ಅಮ್ಮ. ಹಾಂ.
ಏನ್ರ hainugarike ಮಾಡ್ಕ್ಯಾರಿ, ಚಲೋ ಆಕತಿ.
ಹಾಂ.
ಅದರಿಂದ ಲಾಭ ಐತಿ, ಮಾಡ್ಕ್ಯಂತ ಹೋಗ್ರಿ.
ಹಾಂ. ಹಾಂ ಹಾಂ ಹಾಂ.
ಹ್ಮ್.
ಒಟ್ಟು ಏನು ಆ, hainugarike ಮಾಡಿದ್ರೆ ಲಾಭನೂ ಇದೆ.
ಲಾಭನೂ ಐತಿ.
ಹಾಂ.
ಆಮೇಲೆ ನಿಮ್ಗೂ ಒಂದ್ ಇದು ಉದ್ಯೋಗ ಆಕತಿ.
ಹೌದಮ್ಮ. ಹಾಂ, thank you ಅಮ್ಮ, ಒಂದು ಒಳ್ಳೆ ಮಾಹಿತಿ ಕೊಟ್ರಿ ಇಷ್ಟ ತನಕ. Thank you, thank you sir.